ನಮಸ್ತೆ friends, welcome back to my channel Jaya Hegde Kannada YouTube channel. ನಾನು ಜಯ. ಈಗ ನಮ್ಮ ಕಡೆ ತುಂಬಾನೇ ಮಳೆ ಬರ್ತಾ ಇದೆ. ಆದರೂ ಕೂಡ ಸಿರ್ಸಿನಲ್ಲಿ ಎಲ್ಲ ಅಂಗಡಿಗಳಿಗೂ ಡಿಸ್ಕೌಂಟ್ ಬಿಡ್ತಾರೆ ಜುಲೈ 1ರಿಂದ. ಹಾಗಾಗಿ ಹೊರಟಿದ್ವಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನೋಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನೀವು ಎಲ್ಲ ವಿಡಿಯೋಸನ್ನ ನೋಡ್ಬೋದು. ನಾನು ಹೆಚ್ಚಾಗಿ gardenig ವಿಡಿಯೋಸ್ಗಳನ್ನ ಮಾಡ್ತೀನಿ. ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ. ಮತ್ತೆ ಕಾಮೆಂಟ್ ಮಾಡಿ ಹೇಗಿತ್ತು ಅಂತ. ಹಿಂದಿನ ವಿಡಿಯೋದಲ್ಲಿ ತುಂಬಾ ಜನ ಕಾಮೆಂಟ್ ಮಾಡಿದ್ವಿ, ತುಂಬಾ ಖುಷಿ ಆಯ್ತು. ಎಲ್ರಿಗೂ ಧನ್ಯವಾದ. ನಮ್ಮ ಸಿರ್ಸಿನಲ್ಲಿ ಜುಲೈ 1ರಿಂದ ಡಿಸ್ಕೌಂಟ್ ಕೊಡ್ತಾರೆ ಬಟ್ಟೆಗಳಿಗೆ. ಬಟ್ಟೆ ಅಂಗಡಿಗಳಲ್ಲಿ ಪ್ರತಿ ಒಂದು ಅಂಗಡಿನಲ್ಲೂ ಡಿಸ್ಕೌಂಟ್ ಇರತ್ತೆ. ಅಂದರೆ 50%, 20% ಹೀಗೆ ಒಂದೊಂದು ಐಟಮ್ಗೆ ಒಂದೊಂದು ರೀತಿ ಇರತ್ತೆ. ನೀವು ಯಾವ ಯಾವ ಅಂಗಡಿಲಿ ಹೇಗೆ ಇದೆ ಅಂತ ನೋಡ್ತಾ ಹೋಗಿ. ನಾನು ಫುಲ್ಲು ವಿಡಿಯೋ ಹಾಕಿಲ್ಲ, ನಾನು ಸಿರ್ಸಿಗೆ ರೀಚ್ ಆದೆ. ಈಗ ತುಂಬಾ ಮಳೆ ಬರ್ತಾ ಇತ್ತು. ತುಂಬಾ ಕಡಿಮೆ ಬೆಲೆಯಲ್ಲಿ ಇತ್ತು ಎಲ್ಲ ಐಟಮ್ಸ್ ಕೂಡ. ಚೂಡಿ, ನೈಟಿ ಎಲ್ಲ 150 ರೂಪಾಯಿಗೆಲ್ಲ ಇತ್ತು. ನೋಡ್ತಾ ಹೋಗಿ, ಎಲ್ಲ ಲೇಬಲ್ಗಳನ್ನ ಹಾಕಿದ್ದಾರೆ ಇಲ್ಲಿ. ಈಗ ಬಂದಿರೋ ಅಂಗಡಿ ರೂಪ್ ಸಾಗರ್ ಅಂತ. ಎಲ್ಲ ಅಂಗಡಿಗಳಲ್ಲೂ ಒಂದೇ ರೀತಿ ಬಟ್ಟೆಗಳು, ಆಲ್ಮೋಸ್ಟ್ ಸಾರಿ ಎಲ್ಲ ಅಂತೂ ಒಂದೇ ರೀತಿ ಐಟಮ್ ಇರತ್ತೆ. ಕಲರ್ಸ್ ಮಾತ್ರ ಚೇಂಜು, ಕ್ವಾಲಿಟಿ ಮತ್ತೆ ರೇಟು ಎಲ್ಲ ಒಂದೇ ರೀತಿ ಇರುತ್ತೆ. ಡಿಸ್ಕೌಂಟಿಗಾಗೆ ಸಪ್ರೇಟ್ ಕೆಲವು ಬಟ್ಟೆಗಳನ್ನು ತರಿಸ್ತಾರೆ. ಹಾಗೆ ಕೆಲವು ಹಳೆ ಐಟಮ್ ಒಂದೊಂದು ಸೇಲ್ ಆಗಿಲ್ಲದೆ ಇರೋದಿರುತ್ತಲ್ಲ, ಅದನ್ನೆಲ್ಲ ಡಿಸ್ಕೌಂಟ್ ಬಿಡ್ತಾರೆ ತುಂಬ ಕಡಿಮೆ ಬೆಲೆಯಲ್ಲಿ. ಇವೆಲ್ಲ ನೋಡಿ 100 ರುಪೀಸು, 100, ಇದು 150, 100 ರುಪೀಸಿಗೆಲ್ಲ ತುಂಬಾನೇ ಚೆನ್ನಾಗಿರೋ ಟಾಪ್ಗಳೇ ಸಿಗತ್ತೆ. ಏನ್ ಬರುತ್ತೆ ಈ ಟೈಮಲ್ಲಿ ಅಲ್ವಾ? ಇದೆಲ್ಲ ನೋಡಿ 200 ರೂಪಾಯಿ ನೈಟಿಗಳು, ತುಂಬಾ ಚೆನ್ನಾಗಿರುತ್ತೆ ಬಟ್ಟೆಗಳು. ಲಂಗ ಕೂಡ 100 ರೂಪಾಯಿಗೆ 2 ಲಂಗ ಈ ರೀತಿ ಇರತ್ತೆ. ಸ್ವಲ್ಪ ಕ್ವಾಲಿಟಿ ಲಂಗ ಎಲ್ಲ ಕಡಿಮೆ ಇರುತ್ತೆ. ಕ್ವಾಲಿಟಿ ಲಂಗಕ್ಕೆ ತುಂಬಾ ಪೆಟಿಕೋಟಿಗೆಲ್ಲ ಸ್ವಲ್ಪ ಕ್ವಾಲಿಟಿ ಇದ್ರೆ ಸ್ವಲ್ಪ ಜಾಸ್ತಿ ಇರುತ್ತೆ. ಇವೆಲ್ಲ ನೋಡಿ, ಇದು ಡಿಸ್ಕೌಂಟಿಗಾಗೆ ತುಂಬಾ ಬಟ್ಟೆಗಳನ್ನು ತರಿಸಿರ್ತಾರೆ. ತುಂಬಾ ವರ್ಷದಿಂದ ಈ ರೀತಿ ಡಿಸ್ಕೌಂಟ್ ಮಾರಾಟ ನಡೀತಾ ಇದೆ ಸಿರ್ಸಿನಲ್ಲಿ. ಪ್ರತಿ ಒಂದು ಅಂಗಡಿಗಳಲ್ಲೂ ಡಿಸ್ಕೌಂಟ್ ಇರತ್ತೆ. ಎಲ್ಲ ಅಂಗಡಿಗಳಲ್ಲೂ ಒಂದೇ ರೇಂಜು, ಆಲ್ಮೋಸ್ಟ್ ಎಲ್ಲ ಬಟ್ಟೆಗಳಿಗೂ ಒಂದೇ ರೇಂಜ್ ಇರುತ್ತೆ. ಸಾರಿಗಳಿಗಂತೂ ಕಲರ್ಸ್ ಡಿಫ್ರೆಂಟ್ ಆಗಿರುತ್ತೆ. ಒಂದೊಂದು ಅಂಗಡಿಗಳಲ್ಲಿ ಒಂದೊಂದು ಕಲರ್ಸ್ ಸಿಗತ್ತೆ ನಮಗೆ. ಹಾಗಾಗಿ ಕೆಲವು ಅಂಗಡಿಗಳನ್ನು ನಾವು ವಿಸಿಟ್ ಮಾಡ್ತೀವಿ ಪ್ರತಿ ವರ್ಷ. ಸಾರಿಗಳು 50% ಇರೋದ್ರಿಂದ 1ನೇ ತಾರೀಕಿಂದ 5ನೇ ತಾರೀಕುವರೆಗೆ 50% ಇರುತ್ತೆ, ಆಮೇಲೆ ಸ್ವಲ್ಪ ಕಡಿಮೆ ಇರುತ್ತೆ. ನೋಡಿ, ಈ ರೀತಿ ಐಟಮ್ ತುಂಬ ಇರುತ್ತೆ. ಸಿಲ್ಕ್ ಸ್ಯಾರೀಸ್ ಎಲ್ಲ ಹಾಗೆ ನೋಡಿ, ಎಷ್ಟು ಚೆನ್ನಾಗಿರತ್ತೆ ಬಟ್ಟೆಗಳು, ಚೆನ್ನಾಗಿತ್ತು. ನೋಡಿ, ಇವೆಲ್ಲ ಸಿಲ್ಕ್ ಸ್ಯಾರೀಸ್ ತುಂಬ ವೆರೈಟಿ ಹಾಕ್ಕೊಂಡಿರ್ತಾರೆ, ತುಂಬ ಜನರು ಕೂಡ ಬರ್ತಾರೆ. 2,500 ಸಾರಿಗಳಿಗೆ 1,500ಕ್ಕೆಲ್ಲ ಕೊಡ್ತಾರೆ. ನೋಡ್ತಾ ಹೋಗಿ ಮಕ್ಕಳ ಬಟ್ಟೆ, ಎಲ್ಲ ರೀತಿಯ ಬಟ್ಟೆಗಳು ಇಲ್ಲಿ ಇವೆ. ಮತ್ತು ಒಳ ಉಡುಪುಗಳು, ಇವಕ್ಕೆಲ್ಲ ಡಿಸ್ಕೌಂಟ್ ಇರುತ್ತೆ. ಮತ್ತು ಚೂಡಿ, ಟಾಪ್ಸು ಎಲ್ಲ ತುಂಬ ಚೆನ್ನಾಗಿರುತ್ತೆ. ನೀವು Sirsi, ಸಿದ್ದಾಪುರ ಈ ಕಡೆಯವರಾದರೆ ಬಂದು, ಇದೆಲ್ಲ ಬೇರೆ ಬೇರೆ ಅಂಗಡಿಗಳಲ್ಲಿ ನಾನು ತೆಗೆದಿರುವಂಥ ಫೋಟೋಸ್ಗಳು, ಬಂದು ವಿಸಿಟ್ ಮಾಡಿ. ತುಂಬ ಚೆನ್ನಾಗಿರೋ ಬಟ್ಟೆಗಳೇ ಇವೆ ನೋಡಿ. ಎಲ್ಲ ಬೋರ್ಡನ್ನು ಹಾಕ್ಕೊಂಡಿದ್ದಾರೆ ಇಲ್ಲಿ, ಯಾವ ಯಾವ ಐಟಮ್ಗೆ ಎಷ್ಟೆಷ್ಟು ರೇಂಜಲ್ಲಿದೆ ಅಂತ. ಸಾರಿಗಳಿಗೆ ಸ್ವಲ್ಪ ಜಾಸ್ತಿ ಇದೆ, ಮೇಲ್ಗಡೆ ಇರುವಂಥ ಸಾರಿಗಳಿಗೆ 1.5 ಇದೇ ರೀತಿ ಇರುತ್ತೆ. ತುಂಬ ಕಲರ್ಸ್ ಡಿಫ್ರೆಂಟ್ ಆಗಿರುವಂಥ ಕಲರ್ಸ್ ಕೂಡ ಇತ್ತು. ತುಂಬ ವೆರೈಟಿ ಬರುತ್ತೆ. ಇದೇ ರೀತಿ ನೋಡ್ತಾ ಹೋಗಿ ಪ್ರತಿಯೊಂದು ಅಂಗಡಿಗಳಲ್ಲೂ ಬಟ್ಟೆಗಳು ತುಂಬಾ ಬಂದಿದ್ವು. ನೀವು ಈ ಕಡೆಯವರಾದರೆ ಬಂದು ಒಂದು ಸಾರಿ ವಿಸಿಟ್ ಮಾಡಿ ತೊಗೊಂಡು ಹೋಗಿ. ಸಾರಿ ಅಂತೂ, ಸಾರಿ ಮತ್ತು ನೈಟಿಗಳು ತುಂಬಾ ಚೀಪಲ್ಲಿ ಸಿಗತ್ತೆ ನೋಡಿ. 250ಕ್ಕೆ ನೈಟಿ, 200ಕ್ಕೆ ನೈಟಿ, 180ಕ್ಕೆ ನೈಟಿಗಳು ಎಲ್ಲ ಇತ್ತು. ಇದು ಬೇರೆ ಬೇರೆ ಅಂಗಡಿಗಳಲ್ಲಿ ನಾನು ತೋರಿಸಿದ್ದೀನಿ, ಯಾವ ಅಂಗಡಿ ಅಂತ ಇಲ್ಲಿ ಮೆನ್ಷನ್ ಮಾಡಿಲ್ಲ. ಇದು ಪ್ರಮೋಷನ್ ವಿಡಿಯೋ ಅಲ್ಲ, ಯಾವುದೇ ರೀತಿ ಪ್ರಮೋಷನ್ ಮಾಡ್ತಾ ಇಲ್ಲ ನಾನಿಲ್ಲಿ. ನಾನು ಹೋಗಿರೋದನ್ನು ನಾನಿಲ್ಲಿ ಸ್ವಲ್ಪ ವಿಡಿಯೋಸನ್ನು ಮಾಡ್ಕೊಂಡಿದ್ದೀನಿ ನೋಡಿ. ಇದು 100 ರೂಪಾಯಿ ಟಾಪು ನೋಡಿ, ಚೆನ್ನಾಗಿತ್ತು. 100 ರುಪೀಸ್ ಇದು ನೋಡಿ. ಇವೆಲ್ಲ 500, 200, 350 ಈ ರೀತಿ ಸ್ಯಾರೀಸು. ಸ್ವಲ್ಪ ಓಲ್ಡ್ ಫ್ಯಾಷನ್ ಇರುತ್ತಲ್ಲ, ಅದನ್ನೆಲ್ಲ ತುಂಬಾ ಡಿಸ್ಕೌಂಟ್ ಕೊಟ್ಟಿರ್ತಾರೆ. ಕೆಲವು ಹೊಸ ಐಟಮ್ ಕೂಡ ತಂದಿರ್ತಾರೆ.
ನೋಡಿ, ಇದು 200 ರೂಪಾಯಿ ಚೂಡಿಯಾಗಿತ್ತು ಟಾಪು. ನೋಡಿ, ಇವೆಲ್ಲ ನೈಟಿಗಳು. ಇದು 150 ರೂಪಾಯಿಗೆ ನೈಟಿಗಳು. ನೋಡಿ, ಇದು ಗಂಧರ್ವ ಕ್ಲಾತ್ ಸ್ಟೋರ್ಸು. ಇಲ್ಲೂ ಕೂಡ ಹೋಗಿದ್ವಿ. ತುಂಬ ಒಳ್ಳೊಳ್ಳೆ ಬಟ್ಟೆ ಕಲೆಕ್ಷನ್ ಇದೆ ಇಲ್ಲೂ ಕೂಡ. ನೀವು ಯಾರಾದರೂ ಒಂದು ಸಾರಿ ಬಂದು ಎಲ್ಲ ಕಡೆ ವಿಸಿಟ್ ಮಾಡಿ. ಈ ವರ್ಷ ತುಂಬ ಮಳೆ ಬರ್ತಾ ಇದೆ, ಹಾಗಾಗಿ ಜನರು ಸ್ವಲ್ಪ ಕಡಿಮೆ ಇದ್ದಾರೆ ಇಲ್ಲಿ. ಈ ವಿಡಿಯೋದಲ್ಲಿ ನಾನು ಡಿಸ್ಕೌಂಟ್ ಮಾರಾಟ ಸಿರ್ಸಿನಲ್ಲಿ ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ಸ್ವಲ್ಪನೇ ಸ್ವಲ್ಪ ಮಾಹಿತಿನ ಕೊಟ್ಟಿದ್ದೀನಿ. ಇನ್ನೂ ಏನಾದರೂ ಬೇಕಾದರೆ ಕಾಮೆಂಟ್ ಮಾಡಿ, ನನಗೆ ಗೊತ್ತಿರೋದನ್ನು ಹೇಳ್ತೀನಿ. ನೋಡ್ತಾ ಹೋಗಿ, ತುಂಬ ಚೆನ್ನಾಗಿರುತ್ತೆ ಬಟ್ಟೆಗಳು. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ಹಾಗೆ ಲೈಕ್ ಮಾಡಿಬಿಡಿ.